ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನೆದೈವ ಶಕ್ತಿಯನ್ನು ವಚನದಿಂದ ಬಂಧಿಸಿದ್ದರೆ ಅವರನ್ನು ತಾವು ಸ್ವಯಂ ಬಿಡುಗಡೆ ಮಾಡ್ತಕ್ಕಂಥದ್ದು ಹೇಗೆ? ಈಗ ಯಾರೇ ಒಬ್ಬರು ತಾಂತ್ರಿಕ ಆಗಿರ್ಬೋದು, ನಿಮ್ಮ ಪಕ್ಕದ ಮನೆಯವರಾಗಿರ್ಬೋದು, ಅಥವಾ ಅಣ್ಣ ತಮ್ಮಂದಿರಾಗಿರ್ಬೋದು, ಗಲಾಟೆ ಘರ್ಷಣೆ ಆಗಿರ್ತಕ್ಕಂತಹ ಜನರಾಗಿರ್ಬೋದು, ಅವರು ಗುರುತು ಪರಿಚಯ ಇರ್ತಕ್ಕಂಥದ್ದಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅಥವಾ ನೀವು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗ, ವ್ಯವಹಾರಗಳನ್ನು ಮಾಡ್ತಕ್ಕಂಥ ಜಾಗದ ಜನರಾಗಿರ್ಬೋದು. ಆ ಜನರು ಈಗ ನಿಮಗೆ ಹಾನಿಯನ್ನು ಉಂಟು ಮಾಡಬೇಕಂದ್ರೆ ದೈವಶಕ್ತಿಯನ್ನು ಬಂಧಿಸ್ತಕ್ಕಂಥ ಕಾರ್ಯ ನಡೆಯುತ್ತೆ. ಈ ಬಂಧಿಸ್ತಕ್ಕಂಥ ಕಾರ್ಯ ಹೇಗೆ? ವಚನದಿಂದ ಬಂಧಿಸಿದ್ದರೆ ದೈವಶಕ್ತಿಯನ್ನು ಮಾತು ತಗೊಂಡು ಸುಮ್ಮನಿರ್ಸೋದು, ಬಂಧಿಸೋದು ಅಂದರೆ ಅವ್ರ ಕೈಲಿ ಮಾತು ತಗೊಳ್ಳೋದು, ಅವ್ರಿಗೇನು ನಿಮಗೇನು ಸಹಾಯ ಮಾಡದೇ ಇರೋ ರೀತಿಯಾಗಿ ವಚನದ ಮೂಲಕ ಅವರನ್ನು ಬಂಧಿಸ್ತಕ್ಕಂಥದ್ದು. ಆ ರೀತಿಯಾಗಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ನೀವು ಯಾವ ರೀತಿಯಾಗಿ ನಿಮ್ಮ ಆ ದೈವಶಕ್ತಿಯನ್ನು ನೀವೇ ಆ ವಚನದಿಂದ ಮುಕ್ತ ಮಾಡಬಹುದು, ಯಾವ ರೀತಿಯಾಗಿ ಬಿಡುಗಡೆಯನ್ನು ಮಾಡಬಹುದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಈಗ ಗಮನಿಸಿ, ದೈವಶಕ್ತಿಯ ಪೂಜೆ ಕೈಂಕರ್ಯ ಆರಾಧನೆ ನಡೆದಿರ್ತಕ್ಕಂತಹ ಸಂದರ್ಭದಲ್ಲಿ ಆ ದೈವಶಕ್ತಿಯ ಅನುಗ್ರಹದ ಜೊತೆ ಜೊತೆಗೆ ಜಾಗೃತಿ ಕೂಡ ಸಂಪೂರ್ಣವಾಗಿ ಇರುತ್ತೆ. ಈ ಸಂಪೂರ್ಣವಾಗಿ ಇದ್ದಂತಹ ಸಂದರ್ಭದಲ್ಲಿ ಕುಟುಂಬ ವರ್ಗದ ಜೀವರಾಶಿ ಏನಿದೆ, ಆ ಕುಟುಂಬ ವರ್ಗದ ಜೀವರಾಶಿ ಯಾವುದೇ ರೀತಿಯಾದಂಥ ಕುಟುಂಬದಲ್ಲಿರುವ ಒಂದು ಐದಾರು ಸದಸ್ಯರು ಅವರು ಯಾವುದೇ ರೀತಿಯಾದಂಥ ಹಾನಿಕಾರಕ ವಿಚಾರ ಆಚರಣೆಗೆ ತೊಡಗಿಲ್ಲ ಅಂದಂತಹ ಪಕ್ಷದಲ್ಲಿ ಎಂತಹ ವೈರಿಯಾದರೂ ಸರಿಯೇ, ಎಂತಹ ಬಲವಂತನಾದರೂ ಸರಿಯೇ, ಅಂದರೆ ತಾಂತ್ರಿಕನಾದರೂ ಸರಿಯೇ, ಶಕ್ತಿ ಇರ್ತಕ್ಕಂಥವನಾದರೂ ಸರಿಯೇ, ಯಾವುದೇ ಕಾರಣಕ್ಕೂ ಆ ಕುಟುಂಬದ ಸದಸ್ಯರಿಗೆ ಹಾನಿ ಮಾಡುವ ಕಾರಣದಿಂದ ಯಾವುದೇ ರೀತಿಯಲ್ಲೂ ಕೂಡ ವಚನದಿಂದ ದೈವಶಕ್ತಿಯನ್ನು ಬಂಧಿಸಲಾರ. ಗಮನಿಸಿ, ಕುಟುಂಬ ವರ್ಗದಲ್ಲಿನ ಯಾವುದೇ ಸದಸ್ಯರು ಕಲುಷಿತವಾಗದಿದ್ದರೆ, ಯಾವ ಮೂಲಕ? ಆಚರಣೆ, ನಡೆನುಡಿ ಮೂಲಕ, ಮಾತಿನ ಮೂಲಕ ಕಲುಷಿತವಾಗದಿದ್ದರೆ ಯಾವೊಬ್ಬ ನಿಮ್ಮ ಕುಟುಂಬದವರೇ ಆಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಸ್ನೇಹಿತರು, ನಾನು ಮೊದಲೇನು ಹೇಳಿದೆ, ಯಾರಾದರೂ ಆಗಿರ್ಬೋದು, ಅವ್ರು ಯಾರೂ ಕೂಡ ದೈವಶಕ್ತಿಯನ್ನು ಮಾತಿನ ಮೂಲಕ ಬಂಧಿಸಲು ಸಾಧ್ಯವೇ ಇಲ್ಲ, ಅಸಾಧ್ಯ. ಯಾವಾಗ ಮನುಷ್ಯನ ಒಂದು ಕರ್ಮಗಳು ಅಶುದ್ಧವಾಗಲು ಪ್ರಾರಂಭವಾಗ್ತವೆ, ಆ ಕುಟುಂಬದವರ ಮನೆ ದೈವ ಯಾರ ಮನೆಯಲ್ಲಿರುತ್ತೆ, ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡಿ ಆ ದೈವದ ಅನುಗ್ರಹವನ್ನು ಪಡಿತಾ ಬದುಕ್ತಾ ಇರ್ತೀರಿ, ಅಂತಹ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಯ 2 ಜನ, 3 ಜನ, 4 ಜನ, ಹೀಗೆ ಕುಟುಂಬದ ಒಂದಕ್ಕಿಂತ ಹೆಚ್ಚು ಜನ ಅಥವಾ ಒಂದು ಜನ ಕಲುಷಿತ ಆಚರಣೆಯನ್ನು ಮಾಡಿದರೆ, ಅದು ಯಾವ ರೀತಿಯಾದಂಥ ಕಲುಷಿತ ಆಚರಣೆ? ಒಂದು ಜೀವಕ್ಕೆ ನಷ್ಟ ಮಾಡ್ತಕ್ಕಂಥದ್ದು, ವ್ಯವಹಾರಕ್ಕೆ ನಷ್ಟ ಮಾಡೋದು. ಆ ವ್ಯವಹಾರದಿಂದ ಏನು? ಆಹಾರ ಸೇವನೆ, ವಸ್ತ್ರ, ಮನೆ, ಈ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹ ಮನುಷ್ಯನ ರಕ್ಷಣೆ, ಪಾಲನೆ, ಪೋಷಣೆಗೆ ಬೇಕಾಗಿರ್ತಕ್ಕಂತಹ ಬಟ್ಟೆ, ಆಹಾರ, ವಸತಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಆ ಮನುಷ್ಯನ ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಏನಾದರೂ ಯಾವುದೇ ರೀತಿಯಾದಂಥ ಹಾನಿಯನ್ನು ಉಂಟು ಮಾಡಿದರೆ, ಅದು ವಿಶೇಷವಾಗಿ ಇವು ಮೂಲಭೂತ ಸೌಕರ್ಯಗಳಲ್ಲಿ ಬರುತ್ತೆ. ಆ ಸಂದರ್ಭದಲ್ಲಿ ಆ ಒಬ್ಬ ಮನುಷ್ಯ ಏನೊಂದು ಬೈದ ಮಾತ್ರಕ್ಕೆ ಆ ರೀತಿಯಾಗಿ ದೇವರನ್ನು ವಾಗ್ದಾನದ ಮೂಲಕ ಕಟ್ಟಿ ಹಾಕ್ಲಿಕ್ಕೆ ಆಗೋದಿಲ್ಲ. ಒಬ್ಬರಿಗೆ ಏನಾದರೂ ಒಂದು ಏಟು ಹೊಡೆದ್ರು ಒಂದು ಮಾತ್ರಕ್ಕೂ ಕೂಡ ಯಾವುದೇ ಕಾರಣಕ್ಕೂ ವಾಗ್ದಾನದ ಮೂಲಕ ಆ ದೈವಶಕ್ತಿಯನ್ನು ಬಂಧಿಸಲಿಕ್ಕೆ ಆಗೋದಿಲ್ಲ. ಆ ಮನುಷ್ಯ ಯಾರಿರ್ತಾರೆ ಅವರು ಎದುರಿಗಿರ್ತಕ್ಕಂಥ ಮನುಷ್ಯದ ಆಹಾರ ಸೇವನೆ ಅಂದರೆ ಒಂದು ಊಟ ತಿಂಡಿಯನ್ನು ಮಾಡ್ತಕ್ಕಂತಹ, ಜೀವನವನ್ನು ಸಾಗಿಸ್ತಕ್ಕಂತಹ ಒಂದು ಕಾರ್ಯಕ್ಕೆ, ಈಗ ವ್ಯವಹಾರದಲ್ಲಿ ಸುಳ್ಳು ಹೇಳೋದು, ಪೈಪೋಟಿಯನ್ನು ಕೊಡೋದು, ಅವರಿಗೆ ಜೀವನವೇ ಕೂಡ ಹಾನಿಗೆ ಒಳಗಾಗುವಂತೆ ಮಾಡ್ತಕ್ಕಂಥದ್ದು. ಈಗ ಒಂದು ಕುಟುಂಬದ ಆಹಾರ ಹಸಿವನ್ನು ನೀಗಿಸ್ತಕ್ಕಂಥ ವಿಧಾನ ಏನಿದೆ ಅದಕ್ಕೆ ಮನುಷ್ಯ ಅಡಚಣೆಯನ್ನು ಮಾಡಿದ್ರೆ, ಅಂದರೆ ಆಹಾರವನ್ನು ಕಿತ್ತುಕೊಂಡಂತೆ, ಅವರ ದುಡಿಮೆಯನ್ನು ಕಿತ್ಕೊಂಡಂತೆ, ಅವರ ಪಾಲನೆ ಪೋಷಣೆ ಏನಿರುತ್ತೆ, ದೇಹದ ರಕ್ಷಣೆ ಏನಿರುತ್ತೆ ಅದಕ್ಕೆ ಅಡಚಣೆಯನ್ನು ಉಂಟು ಮಾಡಿದಂತೆ. ಆಗೇನಾಗುತ್ತೆ, ಅದು ಘೋರ ಅಪರಾಧ, ಅಧರ್ಮ ಎಂದು ಕನ್ಸಿಡರ್ ಆಗುತ್ತೆ. ಹಾಗೆಯೇ ಒಂದು ಮನೆಯನ್ನು ಮಾಡಬೇಕು ಅಂತ ಇರುತ್ತೆ ಆ ಜೀವ, ಆ ವಸತಿಗೆ ಸಂಬಂಧಪಟ್ಟಂತೆ ಒಂದು ಮನೆಯಲ್ಲೇ ಇರುತ್ತೆ, ಆ ಮನೆಯನ್ನು ಕಿತ್ಕೊಳ್ತಕ್ಕಂಥದ್ದು, ವಾಸವನ್ನು ಮಾಡದಂತೆ ಮಾಡ್ತಕ್ಕಂಥದ್ದು, ಅದನ್ನು ಯಾವ ರೀತಿ ಬೇಕಾದರೂ ಮಾಡ್ಬೋದು. ಶಾರೀರಿಕ ಬಲ, ಮಾನಸಿಕ ಬಲ, ಹಣದ ಬಲ ಅಥವಾ ಸ್ಥಾನಮಾನದ ಬಲ, ಯಾವುದೇ ಮುಖಾಂತರ ಕೂಡ ಜೀವನಿಗೆ ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ವಸತಿ, ಅಂತಹದ್ದನ್ನು ಕಿತ್ಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಈಗ ವಸ್ತ್ರ, ಆ ಮನುಷ್ಯನಿಗೆ ಒಂದು ವಸ್ತ್ರಗಳನ್ನು ಕೂಡ ಮರ್ಯಾದೆ ಮುಚ್ಚಲಿಕ್ಕೆ ವಸ್ತ್ರಗಳನ್ನು ಕೂಡ ಪಡ್ಕೊಳ್ಳದೆ ರೀತಿಗೆ ಆರ್ಥಿಕ ಸಮಸ್ಯೆಯನ್ನು ಉಂಟು ಮಾಡೋದು ಅಥವಾ ಯಾವುದೋ ರೀತಿಯಲ್ಲಿ ತೊಂದರೆಯನ್ನು ಕೊಡೋದು, ಬಾಧೆಯನ್ನು ಉಂಟು ಮಾಡೋದು, ಇಂತಹ ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ, ಹಾಗೆ ಸತಿಪತಿಗಳನ್ನು ದೂರ ಮಾಡೋದು, ಕುಟುಂಬದಲ್ಲಿನ ಯಾವ ಒಂದು ಬಾಂಧವ್ಯ, ಕುಟುಂಬ ಎಂಬತಕ್ಕಂಥದ್ದೇನಿದೆ ಅದನ್ನು ಒಡಿತಕ್ಕಂಥದ್ದು, ಮಕ್ಕಳನ್ನು ದೂರ ಮಾಡ್ತಕ್ಕಂಥದ್ದು, ಇಂತಹ ಕೃತ್ಯಗಳೇನಾಗ್ತವೆ ಇವೆಲ್ಲ ಘೋರ ಕೃತ್ಯಗಳು. ವಿಶೇಷವಾಗಿ ಇದರಲ್ಲಿ ಆಹಾರ, ಬಟ್ಟೆ, ವಸತಿ ಇವು ಮೂರು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮನುಷ್ಯನಿಗೆ. ಇಂತಹ ಮೂಲ ಸೌಕರ್ಯಗಳನ್ನು ಆ ದೈವಿಕ ಶಕ್ತಿ ಅನುಗ್ರಹ ಇರ್ತಕ್ಕಂಥ ಮನೆಯ ಕುಟುಂಬದ ಸದಸ್ಯರು ಅನ್ಯ ಸದಸ್ಯರಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯನ್ನು ಉಂಟು ಮಾಡಿದರೆ, ಕಿತ್ತುಕೊಂಡಿದ್ರೆ, ನಾಶ ಮಾಡಿದರೆ, ತೊಂದರೆಯನ್ನು ಕೊಟ್ಟಿದ್ರೆ, ಬಾಧೆ ಕೊಟ್ಟಿದ್ರೆ, ಅಂಥ ಸಂದರ್ಭದಲ್ಲಿ ಆ ಜೀವ ಶಿಕ್ಷೆಗೆ ಒಳಪಡುವ ವಿಧಾನಕ್ಕೆ ಆ ಜೀವ ಆ ಸಾಲಿನಲ್ಲಿ ಬರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಇವರು ನಮ್ಗೆ ಹಿಂಗೆ ತೊಂದರೆ ಮಾಡಿದ್ರು, ಈ ರೀತಿಯಾಗಿ ಹಾನಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವನು ತಾಂತ್ರಿಕನ ಹತ್ರನೇ ಹೋಗ್ತಾನೆ ಅಂತ ಇಟ್ಕೊಳ್ಳಿ. ಯಾರು ಹಾನಿಗೊಳಗಾಗಿರ್ತಾನೆ ಅವನು ತಾಂತ್ರಿಕನ ಹತ್ರನಾದರೂ ಹೋಗಿರ್ಬೋದು ಅಥವಾ ದೈವಶಕ್ತಿ ಹತ್ರನಾದರೂ ಹೋಗಿರ್ಬೋದು, ಯಾವ್ದಾದ್ರು ದೇವರಿಗಾದ್ರೂ ಹೋಗಿರ್ಬೋದು. ಅಂತಹ ಸಂದರ್ಭದಲ್ಲಿ ತಾಂತ್ರಿಕನಾದಂತಹ ಪಕ್ಷದಲ್ಲೂ ಕೂಡ ಆ ಕರ್ಮಫಲಗಳು ಅಶುದ್ಧವಿರುವ ಕಾರಣ ಏನು ಮಾಡ್ತಾನೆ, ಆಗ ಗ್ರಹಗತಿಗಳು ಕೂಡ ಲೆಕ್ಕಾಚಾರ ಮತ್ತು ವಿಪರೀತ ಸ್ಥಿತಿ ಆ ಮನುಷ್ಯನಿಗೆ ನಿರ್ಮಾಣ ಆಗುತ್ತೆ. ಲೆಕ್ಕಾಚಾರ ಸಂದರ್ಭ ಬರುತ್ತೆ. ಆಗೇನು ಮಾಡ್ತಾನೆ ಆ ತಾಂತ್ರಿಕ ಕೂಡ ಈ ರೀತಿಯಾಗಿ ಕರ್ಮಫಲ ಇದೆ ಅನ್ನೋದನ್ನು ಜಾತಕ ನೋಡಿ ತಿಳ್ಕೊಂಡು ಮತ್ತು ಆತನ ಮನುಷ್ಯನ ಕರ್ಮಫಲ ಕೂಡ ತಿಳಿದು ನಂತರದಲ್ಲಿ ಏನು ಮಾಡ್ತಾ ಆ ಒಂದು ಮಾತಿನ ಮೂಲಕ, ಯಾವ ಮಾತಿನ ಮೂಲಕ, ಧರ್ಮ, ಕರ್ಮ, ನ್ಯಾಯ, ಈ ಒಂದು ಧರ್ಮ, ಕರ್ಮ, ನ್ಯಾಯ ಎಂಬತಕ್ಕಂಥದ್ರ ಮೂಲಕ ಲೆಕ್ಕಾಚಾರಕ್ಕೆ ನೀವು ಈಗ ಸುಮ್ಮನಾಗಲೇಬೇಕು, ಆತನನ್ನು ರಕ್ಷಣೆ ಮಾಡಬಾರ್ದು. ನೀವು ರಕ್ಷಣೆಯನ್ನು ಮಾಡಿದ್ರೆ ಈ ರೀತಿಯಾಗಿ ನ್ಯಾಯದೇವತೆಯ ಮೇಲಾಣೆ, ಧರ್ಮದ ಮೇಲಾಣೆ, ಹೀಗೀಗೆ ಆಣೆ ಮಾಡಿಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ದೈವಶಕ್ತಿ ಅವರೇ ಮಾಡಿರ್ತಕ್ಕಂಥ ನಿಯಮವನ್ನು ಅವರು ಆ ಸಂದರ್ಭದಲ್ಲಿ ಮೀರೋದಿಲ್ಲ. ಇನ್ನೊಂದು, ದೈವಶಕ್ತಿಯಲ್ಲಿ ಯಾರು ಹೋಗಿ ಶರಣಾಗ್ತಾರೆ, ಅಲ್ಲಿ ನ್ಯಾಯವನ್ನು ಕೇಳ್ತಾರೆ ಅಥವಾ ನಮ್ಗೆ ಒಳಿತು ಮಾಡು ಅಂತಾರೆ, ಇಲ್ಲ ಮನುಷ್ಯನಿಗೆ ಶಿಕ್ಷೆಯನ್ನು ಕೊಡು ಅಂತಾರೆ. ಅಂಥ ಸಂದರ್ಭದಲ್ಲಿ ಆ ಶಿಕ್ಷೆಯನ್ನು ಕೊಡಬೇಕು, ನ್ಯಾಯ ಮಾಡಬೇಕು, ಅಥವಾ ಆ ಮನುಷ್ಯ ಏನು ತೊಂದರೆಯನ್ನು ಮಾಡಿರ್ತಾನೆ ಅದರಿಂದ ನಷ್ಟವನ್ನು ಭರಿಸಬೇಕು. ಈ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಆ ಮನೆಯ ದೈವಶಕ್ತಿ ಯಾರಿರ್ತಾರೆ ಅವರು ಪ್ರೊಟೆಕ್ಟ್ ಮಾಡ್ತಾ ಇರ್ತಾರಲ್ವಾ ಸದಾ. ಹಾಗಾಗಿ ಅವರು ಪ್ರೊಟೆಕ್ಟ್ ಮಾಡುವ ಕಾರಣದಿಂದ ಆತನನ್ನು ಶಿಕ್ಷೆಗೆ ಅಥವಾ ಒಂದು ಕುಟುಂಬದ ಜನರನ್ನು ಶಿಕ್ಷೆಗೆ ಒಳಪಡಿಸಲು ಸಾಧ್ಯವಾಗೋದಿಲ್ಲ. ಆ ಕಾರಣಕ್ಕೆ ದೈವಶಕ್ತಿಯೇ ದೈವಶಕ್ತಿಯೊಂದಿಗೆ ಮಾತುಕತೆಯನ್ನು ಕೂಡ ಆಡ್ತಾರೆ. ಅಂಥ ಸಂದರ್ಭದಲ್ಲಿ ಈ ವಿಷಯದಲ್ಲಿ ನೀವು ತಟಸ್ಥವಾಗಿರಬೇಕು ಎಂಬತಕ್ಕಂತಹ ವಿಷಯವನ್ನು ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಅವರು ತಟಸ್ಥವಿರುವಂತೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ವಾಗ್ದಾನದ ಮೂಲಕ ದೈವಶಕ್ತಿ ಬಂಧಿತವಾದರು ಅಂತಾಯಿತು. ಈಗ ಸ್ವಯಂ ನೀವು ಆ ರೀತಿಯಾಗಿ ವಾಗ್ದಾನದ ಮೂಲಕ ಅವರು ಬಂಧಿತ ಮಾಡಿದರೆ ನಿಮ್ಮಿಂದ ಮುಖ್ಯವಾಗಿ ಏನು ತಪ್ಪಾಗಿದೆ ಅನ್ನೋದನ್ನು ನೋಡ್ಕೊಳ್ಳಿ. ತಪ್ಪಿಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ಯಾರೇ ಆಗಲಿ ಮಾತಿನ ಮೂಲಕ ಸಾಧನೆಯನ್ನೇ ಮಾಡಿದರು, ನಿಮಗಿಂತ ಹೆಚ್ಚಿನ ಸಾಧನೆಯನ್ನೇ ಮಾಡಿದರು, ನಿಮ್ಮ ತಪ್ಪಿಲ್ಲದೆ, ನಿಮ್ಮ ಪಾಪಕೃತ್ಯಗಳಿಲ್ಲದೆ, ನಿಮ್ಮ ಮನೆಯ ದೈವಶಕ್ತಿಯನ್ನು ಮಾತಿನ ಮೂಲಕ ಕೂಡ, ವಚನದ ಮೂಲಕ ಕೂಡ ಬಂಧಿಸಲು ಅಸಾಧ್ಯ. ಯಾವಾಗ ನಿಮ್ಮಿಂದ ಪಾಪಕೃತ್ಯಗಳಾಗಿರ್ತಾವೆ, ತಪ್ಪಾಗಿರ್ತಾವೆ, ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆಯ ದೈವಶಕ್ತಿಯನ್ನು ಬಂಧಿಸಲಿಕ್ಕೆ ಅನ್ಯ ಸದಸ್ಯರು ಒಳ್ಳೆಯವರು ಇರ್ತಾರೆ ಅಂತ ಇಟ್ಕೊಳ್ಳಿ, ಆದಾಗ್ಯೂ ಕೂಡ ನಿಮ್ಮ ಮನೆಯ ದೈವಶಕ್ತಿಯನ್ನು ಬಂಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಏಕೆಂದರೆ ಅನ್ಯ ಸಕಾರಾತ್ಮಕ ಜನರು ನಿಮ್ಮನ್ನು ರಕ್ಷಣೆ ಮಾಡಿಬಿಡ್ತಾರೆ. ಆ ಕಾರಣಕ್ಕೋಸ್ಕರ ಆಗ ನಿಮ್ಮ ಮನೆಯ ದೈವಶಕ್ತಿಯನ್ನು ಬಂಧಿಸ್ತಕ್ಕಂಥದ್ದು ಆಗತ್ತೆ ವಚನದ ಮೂಲಕ. ಯಾವಾಗ ನಿಮ್ಮ ಅಶುದ್ಧ ಕರ್ಮಗಳನ್ನು ನೀವು ಶುದ್ಧ ಮಾಡ್ಕೋತೀರಾ, ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು ಪ್ರಾಯಶ್ಚಿತ್ತ ಮಾಡ್ಕೋತೀರಾ, ಈ ಕೊಲೆ ಅತ್ಯಾಚಾರ ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ನಿಮ್ಗಳಿಂದ ಆ ಥರದೆಲ್ಲ ಏನಾದರೂ ಘಟನೆಗಳು ಒಬ್ಬ ಮನುಷ್ಯನಿಂದ ನಡೆದಂಥ ಪಕ್ಷದಲ್ಲಿ ಅದಕ್ಕೆ ಪಶ್ಚಾತ್ತಾಪ ಇರೋದಿಲ್ಲ, ಲೆಕ್ಕಾಚಾರವೇ ಮುಖ್ಯವಾಗಿರುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಆ ಒಂದು ದೈವಶಕ್ತಿಯ ಮಾತಿನ ಮೂಲಕ ಬಂಧನ ಏನು ಮಾಡಲಾಗಿರುತ್ತೆ ಅದನ್ನು ಬಿಡುಗಡೆ ಮಾಡಲಿಕ್ಕಾಗೋದಿಲ್ಲ. ಬದಲಿಗೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಆಗಿದ್ದಂತಹ ಪಕ್ಷದಲ್ಲಿ ಒಂದು ಜೀವಕ್ಕೆ ಹಾನಿಯಾಗಿಲ್ಲ, ಆ ರೀತಿಯಾದಂತಹ ಅಂತಹ ದೊಡ್ಡ ಕೃತ್ಯಗಳು ಆದಂತಹ ಸಂದರ್ಭದಲ್ಲಿ ಆಗೋದಿಲ್ಲ. ಬದಲಿಗೆ ಮೊದಲು ನಾನು ಹೇಳಿದಂಥ ವಸ್ತ್ರ, ಮನೆ, ಹಾಗೆಯೇ ಆಹಾರಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಇತ್ಯಾದಿ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಥ ಪಶ್ಚಾತ್ತಾಪ ಪರಿಹಾರಗಳು, ದೈವಿಕ ಆಚರಣೆಗಳನ್ನು ಮಾಡಿಕೊಳ್ಳುವುದರಿಂದ ನೀವು ಆ ದೈವಶಕ್ತಿಯ ಆರಾಧನೆ ಮತ್ತು ಉಪಾಸನೆಯನ್ನು ಮಾಡಿ ಪ್ರಾಯಶ್ಚಿತ್ತ ಮತ್ತು ಪಶ್ಚಾತ್ತಾಪವನ್ನು ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಆಗ ಆ ವಚನದ ಮೂಲಕ ಏನು ಬಂದಿಯಾಗಿರ್ತಾರೆ ಅದನ್ನು ನೀವೇ ಸ್ವಯಂ ಆಚರಣೆ ಮೂಲಕ ಆ ವಚನದಿಂದ ಮುಕ್ತವಾಗುವಂತೆ ಮಾಡ್ಕೋಬೋದು. ಇದಕ್ಕೆ ನಿಮ್ಮಲ್ಲೇ ಇದೆ ಪ್ರತಿಯೊಂದು ಪರಿಹಾರ ಎಂಬತಕ್ಕಂಥದ್ದು ನಿಮ್ಮಲ್ಲೇ ಇದೆ. ನಿಮ್ಮ ಆಚರಣೆ ಮೂಲಕ ನಿಮ್ಮ ಕಾರ್ಯಗಳನ್ನು ಶುದ್ಧಗೊಳಿಸಿಕೊಂಡರೆ, ಪಶ್ಚಾತ್ತಾಪ ಪ್ರಾಯಶ್ಚಿತ್ತಗೊಳಿಸಿಕೊಂಡು ಸಕಾರಾತ್ಮಕ ಆಚರಣೆ ಮಾಡಿ ಅದರ ಫಲವನ್ನೆಲ್ಲ ಯಾರು ಎದುರುದಾರಿಗೆ ಯಾರಿರ್ತಾರೆ ಅವರಿಗೇನು ಹಾನಿ ಮಾಡಿರ್ತೀರಾ ಅವರಿಗೆ ನೀವು ಕೊಟ್ಟಂತಹ ಪಕ್ಷದಲ್ಲಿ ದೈವ ಸಮ್ಮತಿ ಲಭ್ಯವಾದರೆ, ದೈವದ ಅನುಗ್ರಹ ಪ್ರಾಪ್ತಿಯಾದರೆ, ದೈವ ಒಪ್ಪಿದರೆ ಆಗ ಸ್ವಯಂ ನೀವು ಏನೂ ಕಾರ್ಯವನ್ನು ಮಾಡದೆ ಆ ವಚನ ಎಂಬತಕ್ಕಂಥದ್ದೇನಿದೆ, ಬಂಧನ ಎಂಬತಕ್ಕಂಥದ್ದೇನಿದೆ ಅದು ಮುಕ್ತಾಯವಾಗುತ್ತೆ ಅಂತ ಹೇಳ್ತಾ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಒಳಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಸಮಸ್ಯೆಗಳೇನಿರುತ್ತೆ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತಾ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ ಲಭ್ಯ ಆಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ನೋಟಿಫಿಕೇಷನ್ ತಮಗೆ ಲಭ್ಯವಾಗುತ್ತೆ, ನೀವು ವೀಕ್ಷಿಸಬಹುದು.